ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಏನಾದರೂ ಒಂದು ಮಾಡ್ತಾ ಇರ್ತೀವಿ ವಿಲೇಜಲ್ಲಿ ಇದ್ದರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ತೋಟಕ್ಕೆ ಬರ್ದೇನೆ ಸುಮಾರು ಒಂದು ಫಿಫ್ಟೀನ್ ಡೇಸ್ ಮೇಲಾಗಿತ್ತು. ಓಕೆ, ಗೊಬ್ಬರ ಹಾಕಕ್ಕಿದೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಹಸ್ಬೆಂಡು ಬಂದು ನೋಡಿದ್ರೆ ಇಲ್ಲಿ ಫುಲ್ಲು ಕಳೆ ಬೆಳೆದೋಗಿದೆ. ಓಕೆ, ಈಗ ನಾವು ಈ ಅಡಿಕೆ ಗಿಡದ್ದು ಅಡಿಕೆ ಗಿಡದ್ದು ನಾವೀಗ ಏನು ಅಂತಂದರೆ ಬಡ್ಡೆ ಬಿಡಿಸ್ಬೇಕು, ಅಂದರೆ ಗೊಬ್ಬರ ಹಾಕಬೇಕು. ಹಾಗಾಗಿ ಬಡ್ಡೆ ಬಿಡಿಸ್ಬೇಕು. ನೀವೀಗ ನೋಡ್ತಿರ್ಬೋದು, ಇಲ್ಲಿ ನೋಡಿ ಈ ಥರ ಮುಚ್ಕೊಂಡು ಹೋಗಿದೆ. ಅದಕ್ಕೆ ನಾವೀಗ ಇದನ್ನ ಏನು ಮಾಡಬೇಕು ಅಂತಂದರೆ, ಇದರಲ್ಲಿ ಹೊಡಿಯೋಕ್ಕಾಗಲ್ಲ, ಗಿಡಕ್ಕೆ ಏಟ್ ಬಿಡುತ್ತೆ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ ಇದನ್ನ ಕೆಳಗೆ ಹಾಕಿ ಈ ಥರ ಕುತ್ಕೊಂಡು ಈ ಇದನ್ನ ಹುಲ್ಲನ್ನ ಈ ಥರ ಕಿತ್ತಬೇಕು. ಯಾಕೆ ಅಂತಂದರೆ ಇದಕ್ಕೆ ನಾವು ಇದಾಕಕ್ಕೆ, ಗೊಬ್ಬರ ಹಾಕಕ್ಕೆ, ಆಯ್ತಾ? ಈ ಥರ ಹುಲ್ಲನ್ನ ಎಲ್ಲ ಕಿತ್ತು ನೋಡಿ ಈ ಥರ ಜಾಗವ ಮಾಡಬೇಕು ಅದಕ್ಕೆ ಗೊಬ್ಬರ ಹಾಕಕ್ಕೆ. ಈ ಥರ ಮಾಡಿಬಿಟ್ಟು ನೋಡಿ ಈಗ ಈ ಥರ ಜಾಗ ಮಾಡಿದ್ರೆ ನೋಡಿ ನಾವು ಗೊಬ್ಬರ ಹಾಕೋಕ್ಕೆ ಇಲ್ಲಿ ಸ್ವಲ್ಪ ಚೆನ್ನಾಗಿ ಜಾಗ ಆಗುತ್ತೆ. ನೋಡಿ ಈ ಥರ ಕೈಯಲ್ಲೆಲ್ಲ ಕಿತ್ಕೊಂಡು ಈ ಥರ ಜಾಗವ ಮಾಡ್ಕೋಬೇಕು. ಈ ಥರ ಜಾಗ ಮಾಡ್ಕೊಂಡ್ರೆ ಗೊಬ್ಬರ ಹಾಕೋಕ್ಕೆ ಈಸಿ ಆಗುತ್ತೆ. ಯಾವಾಗೆಲ್ಲ ಕೋಪ ಬರುತ್ತೆ, ಯಾವಾಗೆಲ್ಲ ತುಂಬ ಸಿಟ್ಟು ಬರುತ್ತೆ ನೋಡಿ, ಅವಾಗ ಈ ಥರ ಕೆಲಸಗಳು ಬಂದು ಮಾಡೋದು ನಾನು. ಯಾಕೆ ಹೇಳಿ, ಇದ್ರ ಮೇಲಾದರೂ ಕೋಪ ತೀರಿಸ್ಕೊಂಡ್ರೆ, ಕಳೆ ಮೇಲಾದರೂ ಕೋಪ ತೀರಿಸ್ಕೊಂಡ್ರೆ ಅಟ್ಲೀಸ್ಟ್ ಗಿಡಕ್ಕೆ ಗೊಬ್ಬರ ಹಾಕೋಕ್ಕಾದ್ರೂ ಆಗುತ್ತೆ ಅಂತೇಳಿ. ಹಳ್ಳಿ ಜೀವನ ಹಂಗೇನೆ, ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಬನ್ನಿ ಮಾಡೋಣ, ಆಯಿತಾ? ಏನಿಲ್ಲ, ಇದು ಇದನ್ನ ಈ ಥರ ಎಲ್ಲ ಈ ಥರ ಬಿಡಿಸ್ಕೋಬೇಕು. ಸಖತ್ತು ಬೆಳೆದಿದೆ ಫ್ರೆಂಡ್ಸ್, ಇಲ್ಲಿ ನೋಡಿ ನೀವು ನೋಡ್ತಿರ್ಬೋದು, ಸಖತ್ತು ಬೆಳೆದಿದೆ. ನಾವು ಈ ಥರ ಬಿಡಿಸ್ಕೊಂಡ್ರೆ ನೋಡಿ ನೋಡಿ ಈ ಥರ ಈ ಥರ ನೋಡಿ ಈ ಥರ ಕ್ಲೀನ್ ಮಾಡ್ಕೋಬೇಕು. ಈ ಥರ ಕ್ಲೀನ್ ಮಾಡ್ಕೊಂಡಾಗ ಗೊಬ್ಬರ ಹಾಕೋಕ್ಕೆ ಈಸಿ ಆಗುತ್ತೆ.
ನಾನು ಬಡ್ಡೆ ಮಾತ್ರ ಬಿಡಿಸ್ತೀನಿ, ನಮ್ಮ ಮನೆಯವ್ರು ಗೊಬ್ಬರ ಹಾಕ್ತಾರೆ. ನೋಡಿ, ಈ ಥರ ಬಿಡಿಸಿದ್ರೆ ಗೊಬ್ಬರ ಹಾಕೋಕ್ಕೆ ಈಸಿ ಆಗುತ್ತೆ, ಆಯಿತಾ? ನಾನು ಒಂಬತ್ತು ವರ್ಷ ಅಬ್ರಾಡಲ್ಲಿದ್ದೆ, ಆಯಿತಾ? ತುಂಬ ಶೋಕಿಯಾಗಿ, ತುಂಬ ಯಾವುದೇ ಥರದ ಕಷ್ಟ ಇಲ್ದಂಗೆ ಅಲ್ಲಿ ಕಷ್ಟಪಡ್ತಾ ಇದ್ದೆ. ಫ್ಯಾಮಿಲಿ ಇಲ್ಲ ಅಂತ ಸಫರ್ ಆಗ್ತಾ ಇದ್ದೆ, ಬಟ್ ದುಡಿತಾ ಇದ್ದೆ. ಬಟ್ ಇಲ್ಲಿಗೆ ಬಂದಮೇಲೆ, ವಿಲೇಜಿಗೆ ಬಂದಮೇಲೆ ಗೊತ್ತಾಗಿದ್ದು ನನಗೆ, ನಮ್ಮ ಕಷ್ಟ ಝೀರೋ ಪಾಯಿಂಟ್ ಒನ್ ಪರ್ಸೆಂಟು ಇಲ್ಲ. ರೈತರ ಕಷ್ಟ ಎಷ್ಟಿದೆ, ಆಯಿತಾ? ಫಾರ್ಮರ್ಸು ಎಷ್ಟು ಕಷ್ಟಪಡ್ತಾರೆ, ಆದರೆ ಅವ್ರಿಗೆ ಬೆಳೆನೇ ಸಿಕ್ಕಲ್ಲ, ಬೆಲೆನೇ ಸಿಕ್ಕಲ್ಲ ಅನ್ನೋದು ನನಗೆ ಗೊತ್ತಾಯ್ತು. ಎಷ್ಟು ಕಷ್ಟ ಇದೆ, ಅವ್ರು ಎಷ್ಟು ಕಷ್ಟಪಡ್ತಾರೆ, ನಾವು ಪಟ್ಟಿದ್ದ ಕಷ್ಟ ಝೀರೋ ಒನ್ ಪರ್ಸೆಂಟು ಇಲ್ಲ. ಅವರು ಬೆಳಿಗ್ಗೆ ಸ್ಟಾರ್ಟ್ ಆದರೆ, ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆದರೆ ಸಂಜೆ ಆರು ಗಂಟೆ ಏಳು ಗಂಟೆ ತನಕ ಪಾಪ ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ, ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ, ಆಯಿತಾ? ಈಗ ನನಗೇನೆ ಒಂದು ಇಪ್ಪತ್ತು ಗಿಡ ಬಡ್ಡೆ ಬಿಡ್ಸೋತ್ತಿಗೆ ಇಲ್ಲಿ ನೋಡಿ ಕೈಯೆಲ್ಲ ಗೊಬ್ಬೆ ಬಂದಂಗೆ ಆಗೋಯ್ತು, ಇಲ್ಲೆಲ್ಲ ಇಲ್ಲಿ ಗಟ್ಟಿ ಆಗೋಯ್ತು. ಅಂದರೆ ಎಷ್ಟು ಕಷ್ಟ ಇದೆ ಅಂತ ನಾನು ಹೇಳೋದು. ಹಾಗಾಗಿ ಫಾರ್ಮರ್ ಕೆಲಸ ಇದೆಯಲ್ಲ, ಅದು ತುಂಬ ಕಷ್ಟದ ಕೆಲಸ. ಹಾಗಾಗಿ ಫಾರ್ಮರಿಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು, ರೆಸ್ಪೆಕ್ಟ್ ಮಾಡಬೇಕು. ಈ ಥರ ಬಿಡಿಸ್ಕೊಂಡ್ಬಿಟ್ರೆ ಇದೆಯಲ್ಲ ನಿಮಗೆ ಈಸಿ ಆಗುತ್ತೆ ಗೊಬ್ಬರ ಹಾಕಕ್ಕೆ. ಈ ಥರ ಎಲ್ಲ ಈ ಥರ ಇಷ್ಟೇ ಇಷ್ಟೇ ಕೆಲಸ ನೋಡಿ. ಈ ಥರ ಬಿಡಿಸ್ಕೊಂಡ್ಬಿಟ್ರೆ ನಿಮ್ಗೆ ನೋಡಿ ಸೂಪರಾಗಿ ಆಗುತ್ತೆ. ಏನೋ ಒಂದು ಮಾಡ್ತಾ ನಾವಿಲ್ಲಿ ಟೈಮ್ ಕಳಿತೀವಿ ಫ್ರೆಂಡ್ಸ್. ಅದೇ ಸಿಟಿಲಿದ್ರೆ ಫೋನ್ ಹಿಡ್ಕೊಂಡು ಇಲ್ಲ ಫಾಸ್ಟ್ ಫುಡ್ ತಿನ್ನಕ್ಕೆ ಹೋಗೋದು, ಇಲ್ಲ ಮೂವಿಗೆ ಹೋಗೋದು, ಏನೋ ಒಂದು ಮಾಡ್ಕೊಂಡಿರ್ತೀವಿ. ಬಟ್ ಇಲ್ಲಿದ್ರೆ ಹಂಗಲ್ಲ. ಇಲ್ಲಿ ಏನೋ ಒಂದು ನಮ್ಮ ಹಸ್ಬೆಂಡ್ ಮಾಡ್ತಾ ಇರ್ತಾರ, ಅವ್ರ ಜೊತೆ ನಾವೇನೋ ಒಂದು ಸಪೋರ್ಟ್ ಮಾಡೋದು, ನಮ್ಮ ಅಮ್ಮ ಮಾಡ್ತಾ ಇರ್ತಾರ, ಏನೋ ಒಂದು ಸಪೋರ್ಟ್ ಮಾಡೋದು, ಈ ಥರ ಮಾಡ್ತಾ ಟೈಮು ಹೋಗ್ತಾ ಇರುತ್ತೆ. ಇದೆಲ್ಲ ಕೆಲಸನ ಕಲ್ತು ಮಾಡೋದಂತ ಏನಿಲ್ಲ, ಅದಾಗೆ ಬರುತ್ತೆ ಕಲಿತಾ ಇದ್ರೆ. ನೋಡಿ, ಕಲಿಬೇಕಂತ ಏನಿಲ್ಲ, ಈ ಥರ ಅದಾಗೆ ಬರ್ತಾ ಇರುತ್ತೆ. ಈ ಥರ ಬಿಡಿಸ್ಕೊಂಡ್ರೆ ತಾನಾಗೆ ನಮಗೆ ಗೊಬ್ಬರ ಹಾಕೋಕ್ಕೆ ಈಸಿ ಆಗುತ್ತೆ. ನೋಡಿ, ಈ ಥರ ಬಿಡಿಸ್ಕೊಂಡ್ರೆ ಆಯಿತು. ಈ ಥರ ಎಲ್ಲ ಗಿಡನೂ ನಾವು ಈ ಥರ ಬಿಡಿಸ್ಬೇಕು. ಯಾಕೆ ಅಂತಂದರೆ ಹಂಗೆ ಗೊಬ್ಬರ ಹಾಕಿದರೆ ಎಲ್ಲ ಕಳೆ ತಿನ್ಕೊಂಡ್ಬಿಡುತ್ತೆ ಅಂತೇಳಿ ನೋಡಿ ನಾನು ಇಲ್ಲಿ ಬಿಡಿಸಿದ್ದೀನಲ್ಲ, ಈ ಥರ ಬಿಡಿಸ್ಬೇಕು. ಹಾಗಾಗಿ ಎಲ್ಲದನ್ನು ಬಿಡಿಸ್ಕೊಂಡು ಬರ್ತಾ ಇದ್ದೀನಿ. ನಮ್ಮ ಮನೇಲಿ ಗೊಬ್ಬರ ಹಾಕ್ತಾರೆ, ನಾನು ಬಿಡಿಸೋದಷ್ಟೇ.
ಬರಲಿಲ್ಲ ಅಂದರೆ ಇದ್ರಲ್ಲಿ ಬರಲಿಲ್ಲ ಅಂದರೆ ಕೈಯಲ್ಲಿ ಕಿತ್ಕೊಂಡ್ರೆ ಆಯಿತು. ನಾನು ಇದ್ರಲ್ಲಿ ಹೊಡೆಯೋವಷ್ಟು ಹೊಡಿತೀನಿ, ಆಮೇಲೆ ಈ ಥರ ಕೈಯಲ್ಲಿ ಕಿತ್ಕೊಂಡು ನೀಟ್ ಮಾಡ್ಕೊತೀನಿ. ಇಲ್ಲಿ ನೋಡಿ, ಈ ಥರ ಕೈಯಲ್ಲಿ ಕಿತ್ಕೊಂಡ್ರೆ ನೀಟಾಗುತ್ತೆ. ನೋಡಿ, ಈ ಥರ ಈ ಥರ ನೀಟಾಗುತ್ತೆ. ಇದೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇನ್ನೊಂದು ಸ್ವಲ್ಪ ಇದೆ, ಮಾಡ್ತೀವಿ. ನೀವು ಅನ್ಕೋಬೋದು ಆಯಿತಾ. ಜೀವನ ನಾವು ಕ ಅಂದ್ಕೊಂಡಂಗೆಲ್ಲ ಇದೆ. ನಾವು ಕಾಂಪ್ಲಿಕೇಟ್ ಮಾಡ್ಕೊಂಡ್ರೆ ಲೈಫ್ ಕಾಂಪ್ಲಿಕೇಟ್ ಆಗುತ್ತೆ. ಓಕೆ, ನಮ್ಗೇನಿದೆ ಲೈಫು ನಾವು ಅದನ್ನೇ ಬದುಕೋಣ ಅಂದ್ಕೊಂಡ್ರೆ ಅದನ್ನೇ ಬದುಕ್ಬೋದು. ಎಲ್ಲ ಡಿಪೆಂಡ್ ಆಫ್ you ಅಂತ ಹೇಳ್ತಾರಲ್ಲ, ಹಂಗೆ ನಾವು ಹೆಂಗೆ ಅಂದ್ಕೊಂತೀವಿ ಹಂಗೆ ಜೀವನ. ನಾವು ಏನು ಯೋಚನೆ ಮಾಡ್ತೀವಿ ಆ ರೀತಿ ಜೀವನ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿ ಆಯಿತಾ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಇನ್ನೂ ಹೆಚ್ಚಿನ ವಿಡಿಯೋಗಳು ಮಾಡಬೇಕು ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ. Okay, bye bye.